ಧನ್ಯವಾದಗಳು. ಹಾರಲು ಗದ್ದುಗೆ ಮುಕುಟಗಳೇ, ಮುತ್ತಿಗೆ ಹಾಕಲು ಸೈನಿಕರೆಲ್ಲ.
ಪ್ರತಿಯೊಬ್ರು ಗಿಡವನ್ನ ನೆಡೋಣ, ಅದು ಮರವಾಗ್ಲಿ, ನಮ್ಮೆಲ್ರಿಗೂ ನೆರಳು, ಗಾಳಿ ಎಲ್ಲವನ್ನ ಕೊಡ್ಲಿ ಅಂತ ಕೇಳ್ಕೊಳ್ಳೋಣ.
ಅದೇ.
ಎಲ್ಲ ಮಾಡಬೇಕು ಎಂದು ಕೋರ್ಕೊಳ್ತೇವೆ.
Sir, sir.
ನಾನು ಬರ್ತೀನಿ, ನೀವು ಪ್ರಾರಂಭ ಮಾಡಿ ಅಂತ ಹೇಳಿದ್ರು. ಆಗ ಈಗ ಹಲವಾರು ಉದ್ಯಮಿಗಳು, ಒಬ್ಬರಲ್ಲ, ಸರ್ಕಾರ ಮತ್ತು ಉದ್ಯಮಿಗಳು ಕೂಡ ಹೊಸಪೇಟೆಯಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಮುಂದೆ ಬರ್ತಾ ಇದ್ದಾರೆ. ಅಂದ್ರೆ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ನೋಡಿ, ಯೋಚನೆ ಮಾಡಿ, ಎಷ್ಟೊಂದು ಸುಮಾರು 20-30 ವರ್ಷಗಳ ಕಾಲ ಹೋರಾಟ ಮಾಡಿದ್ರು ಆಗದಂತಹ ಕೆಲಸ ನಮ್ಮ ಸಂತೋಷ ಹೆಗ್ಡೆ ಸರ್ ಕಾಲಿಟ್ಟ ಕ್ಷಣದಲ್ಲೇ ಜಾರಿಯಾಗುವಂತಹ ಯೋಜನೆ ಜಾರಿಯಾಯಿತು. ಅಂದ್ರೆ ಅಂತಹ ಒಂದು ವ್ಯಕ್ತಿತ್ವವುಳ್ಳ ಒಂದು ವ್ಯಕ್ತಿಗಳು ನಮ್ಮ ಜೊತೆ ಇದ್ದಾರಲ್ಲ, ಅದು ನಮಗೆ ಹೆಮ್ಮೆ. ಯಾಕಂದ್ರೆ ಕೃಷಿಯಲ್ಲಿ ಇವತ್ತು ಏನಾಗಿದೆ, ಕೃಷಿ ಅಂದ್ರೆ ಬೇಡ.
ಸರಿ ಬ್ರೋ, ಸರಿಯಪ್ಪ.
ಹಾರಲು ಗದ್ದುಗೆ ಮುಕುಟಗಳೇ, ಮುತ್ತಿಗೆ ಹಾಕಲು ಸೈನಿಕರೆಲ್ಲ.
ಎಲ್ಲ ಮಾಡಬೇಕು ಎಂದು ಕೋರ್ಕೊಳ್ತೇವೆ.
Sir, sir.
ಕೊಡ್ತೀನಿ ನಾನು. ಆಧಾರ್ ಕಾರ್ಡ್ ಅನ್ನ ಕಡ್ಡಾಯ ಮಾಡಿದ್ರು. ಓಕೆ, ಅದು ಒಂದು ಒಳ್ಳೆಯ ಉತ್ತಮ ಬೆಳವಣಿಗೆ ಮತ್ತು ಒಳ್ಳೆಯದು ಬಳಸೋಣ. ಆಧಾರ್ ಕಾರ್ಡ್ ಕೊಟ್ಟ ಮೇಲೆ ಸರ್ಕಾರ ಒಂದು ಯೋಚನೆ ಮಾಡಬೇಕಾಗಿತ್ತು. ಏನು, ಎಂಟು ಜನ ಅಣ್ಣ ತಮ್ಮಂದಿರಿರ್ತಾರೆ. ಎಂಟು ಜನ ಅಣ್ಣ ತಮ್ಮಂದಿರಲ್ಲಿ ಮೂರು ಐದು ಜನ ಅವ್ರು ಏನೋ ಕೆಲಸ ಕಾರ್ಯಗಳಿಗೋ ಅಥವಾ ಬೇರೆ ಯಾವುದಕ್ಕೋ ಮದುವೆಗೋ ಹೊಲನ ಬ್ಯಾಂಕಿಗೆ ಹಾಕ್ಬೇಕಾಗಿರುತ್ತೆ.
ಹೋಗ್ಬೇಕಲ್ವೋ?
ಅಥವಾ ಮಾರಾಟ ಮಾಡಬೇಕಾಗಿರುತ್ತೆ. ಆ 8 ಜನದಲ್ಲಿ 7 ಜನ ಕೊಡ್ತಾರೆ, ಒಬ್ಬನ ಆಧಾರ್ ಕಾರ್ಡ್ ಕೊಡಲ್ಲ, ಆ ಪಾಣಿ ಅಲ್ಲಿಗೆ ನಿಲ್ಲುತ್ತೆ. ಇದಕ್ಕೆ ಪರಿಹಾರ ಏನು? ಸರ್ಕಾರ ಯಾವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದೆ? ಮತ್ತೆ ಇದಕ್ಕೇನಾದ್ರು ಒಂದು ಗೈಡ್ಲೈನ್ ಬರ್ಬೇಕಾಗಿತ್ತಲ್ಲ. 7 ಜನ ಕೊಟ್ಟಿದ್ದಾರೆ.